ಲೇ ಲಕ್ಷ್ಮಿ, ಮೊನ್ನೆನ ನಿನ್ನ ಮಕ್ಕನ ನೋಡಕ್ ಬಂದಿದ್ರಂತ ಸರಸ್ವತಿ ಅಕ್ಕನ, ಏನು ಫಿಕ್ಸ್ ಆತನ? ಹುಡುಗ ಏನು ಮಾಡಕತ್ತಾನ? ಹ್ಞೂನ್ಲೇ, ಹಾಂ ಫಿಕ್ಸ್ ಆಗೈತೆ ನೋಡು. ಮೊನ್ನೆ ನೋಡಕ್ ಬಂದಿದ್ರಂತ, ನಾವಿಬ್ರು ಕಾಲೇಜ್ ಹೋಗಿವಲ್ಲ ಅವಾಗ ಬಂದಾರ. ಅಲ್ಲಲ್ಲೇ ಕರ್ಕೊಂಬಂದಿದ್ದ ನಿಮ್ಮವ್ವ ಗೌರಿ ಚಿಕ್ಕಮ್ಮರ. ನಿನಗೆ ಗೊತ್ತಿಲ್ಲನ ಹುಡುಗ ಏನು ಮಾಡಕತ್ತಾನ ಹೆಂಗದಾನ ಅಂತೇಳಿ? ಯವ್ವ, ನಿಮ್ಮ ಅಜ್ಜಿ ನಿಮ್ಮಮ್ಮ ಅದಾಳಲ್ಲ, ನಿಮ್ಮ ಊರ್ ಕಡೆಯಾರ ಯವ್ವ ಅವರು. ಲೇ ನನಗೆ ಗೊತ್ತಿಲ್ಲ ಲೇ, ನಮ್ಮವ್ವ ಅಂದ್ಲು ನಿನ್ನೆ ಸರಸ್ವತಿ ನೋಡಕ್ ಬಂದಿದ್ರು ಅಂತಂದು ನಿನ್ನೆ ಅಂದ್ಲ. ನಾನು ಕೇಳಿದ್ನೆ ಯಾರು ಏನಂತ, ನಮ್ಮವ್ವ ಅಷ್ಟಾಗಿ ಹೇಳಿಲ್ಲ, ನಾನು ಕೇಳಕ್ ಹೋಗ್ಲಿಲ್ಲ. ನಮ್ಮಮ್ಮನ ಕಡೆಯವರು ಅಂತ ಅಂತಿ, ನಾನು ಎಲ್ಲಿ ಜಾಸ್ತಿ ಹೋತ್ನಿ ಹೇಳು? ಏ ಯವ್ವ, ಯಾವಾಗಲೂ ಇಲ್ಲೇ ಇರ್ತೀವಿಲ್ಲ, ನಮ್ಮವ್ವ ಜಾಸ್ತಿ ಹೋಗಲ್ಲ. ಇಲ್ಲೇ ಇರ್ತಾಳೆ ಯಾವಾಗಲೂ ಜಾಸ್ತಿ. ಹ್ಞೂಲೇ, ಅದು ಕರೆ ಬಿಡು, ನೀನು ಜಾಸ್ತಿ ಇಲ್ಲೇ ಇರ್ತಿದ್ದಿ. ಏನೋ ಬ್ಯಾಂಕ್ನಾಗ ಕೆಲಸ ಮಾಡ್ತಾನಂತ ನೋಡು. ಹುಡುಗ ಹೆಂಗದನ ಅಂತೇಳಿ ನನಗೆ ಗೊತ್ತಿಲ್ಲ, ಯಾಕಂದ್ರೆ ಫೋಟೋ ಗಿಟ ಏನಿಲ್ಲ. ಆದರೆ ನಮ್ಮ ಅಕ್ಕಂಗೆ ಕೇಳಿದಾಗ ಹ್ಞೂ ಚಂದದನ ಒಪ್ಪಿಗೆಂದಾರ ಅಂತ ಹೇಳಿದ್ಲು. ನಮ್ಮ ಅಕ್ಕಂಗೂ ಇಷ್ಟ ಆಗೈತಿ ಅಲ್ಲ. ಮತ್ತೆ ಬ್ಯಾಂಕ್ನಾಗ ಕೆಲಸ ಮಾಡ್ತಾನ. ನಮ್ಮ ಅಕ್ಕ ನೋಡಿದ್ರೆ SSLC ಓದಾಳ, ಇಷ್ಟ ಆಗ್ಲಾರ್ದಂಗಿರುತ್ತ ನೀನು ಹೇಳು. ಲೇ ಲಕ್ಷ್ಮಿ ನೋಡು, ನಿನ್ನ ಡ್ರೀಮ್ ಬಾಯ್ ಬರಕತ್ತಾನ. <laughs> ಅಲ್ಲಲ್ಲ, ನಿನ್ನ ಲವರ್ ಬಾಯ್. ಯವ್ವ ತಾಯಿ, ಏನ್ಲೆ ಹಂಗಂತಿ? ಅವನ ಮಕ ನೋಡಿದ್ರೆ ನನಗೆ 3 ದಿನ ಊಟ ಸೇರಂಗಿಲ್ಲ. ಹ್ಞೂ, ಊರ್ ಬಾಡೆ ಇಂದ ಬಿದ್ದು ಬಿಟ್ಟ ನೋಡ್ಡೆ. ಒಂದ್ಸಲ ನಮಗ್ ಹೇಳ್ಬೇಕಾಗಿತ್ತು ಬಾ.
ಏನು ಲಕ್ಷ್ಮಿ, ಇಬ್ರು ಎಲ್ಲಿಗೊಂಟ್ರಿ?
ಹಾಂ, ಇಲ್ಲಿ ಸರ್ಕಸ್ ಮಾಡಕತ್ತಾರಂತ, ಅದಕ್ಕೆ ಒಬ್ರು ಕಮ್ಮಿ ಬಿದ್ದಿದ್ರಂತ ಹೇಳಿದ್ರ, ಅದಕ್ಕೆ ನಿನ್ನ ಕರ್ಕೊಂಡು ಹೋಗೋಣ ಅಂತಿದ್ದಿ, ಬರ್ತೇನೆ ಮತ್ತೆ?
ನನ್ನ ಲಕ್ಷ್ಮಿ ಕರೆದ್ರ ಎಲ್ಲಿಗನ ಬರ್ತೀನಿ.
ಐತೆ ನಿನಗೆ? ಹೋಗಿ ಬಂದು ಹೋಗಿ ಬಂದು ಮತ್ತೆ ನನಗೆ.
ಹಂಗಂದ್ ಲಕ್ಷ್ಮಿ, ನನಗೆ ನೀನಂದ್ರೆ ಭಾಳ ಇಷ್ಟ ಅಂತೇಳಿ ಹೇಳಿದ್ನಲ್ಲ, ಮತ್ತೆ ಹೇಳಿದ್ ಏನು ಹೇಳವಲ್ಲವ.
ಗೆಡ್ಡಿ ಕೊಡ್ಲಾನ? ಇಲ್ಲ, ಹಾಂ ಬಂದ್ಬಿಟ್ಟ ಅಲ್ಲ. ಮಕ್ಕ ಊರಾಗ ವಾರೆ ಬದುಕಿಲ್ಲ ಏನಿಲ್ಲ, ಒಂದು ಹುಟ್ಟಿಲ್ಲ ಗುಣ ಇಲ್ಲ, ಖಾಲಿ ಪೀಲಿ ತಿರುಗಾಡ್ಕೊಂತ ಇದು ಮಾಡ್ಕೊಂತ ನೀನ್ ಕುಂತಿ. ನಿನ್ನ ನೋಡ್ಕೊಳಕ್ಕೆ ಯಾರನೊಬ್ರು ಬೇಕು. ವೇಸ್ಟ್ ಬಾಡಿಯಾಗಿ ನೀನು ಮನೆಗೆ ಮಗಲ್ಲ ಊರಿಗೆ ಇದಲ್ಲ ಅಂತಂದ್ರೆ ನಿನ್ನ ಬೇರೆ ಮತ್ತು ಲವ್ ಬೇರೆ ಕೇಳು ನಿನಗೆ. ಅಲ್ಲ ನನ್ನ ಇರು, ನಾನಿವಾಗ ಒಪ್ಪಿಗೆ ಅಂತ ಇಟ್ಟಗ ನಿನಗೂ ಗೊತ್ತತಿ ಈಗಿನ ಕಾಲದ ಹುಡುಗಿರು ಲವರ್ಸ್ ಹೆಂಗಿರ್ತಾರಂತೇಳಿ. ನನ್ನ ದಿನ ಅದು ಬೇಕು ಇದು ಬೇಕಂತ ಕೇಳಿದ್ನಂದ್ರ ನೀನೇನು ಕೊಡಿಸ್ತಿ?
ಅಯ್ಯ, ರೊಕ್ಕ ಇಲ್ಲ ಬಿಡು, ಆದ್ರ ರೊಕ್ಕ ಒಂದ ನನ್ನ ಜೀವನ, ನಂದು ಪರಿಶುದ್ಧ ಪ್ರೀತಿ.
ನಿಂತಾಗ ಏನೈತಿ? ರೊಕ್ಕ ಐತಾ? ಏನೈತಿ?
ಅಪ್ಪ ತಂದೆ, ನಿನ್ನ ಪರಿಶುದ್ಧ ಪ್ರೀತಿಗೆ ಒಂದು ದೊಡ್ಡ ನಮಸ್ಕಾರ. ನೋಡು, ಹೇಳಕತ್ತೀನಿ ಪ್ರೀತಮ್, ಸುಮ್ಮನೆ ಹೋಗ್ಬಿಡು. ಏನ ಸುಮ್ಮನೆ ನಮ್ಮಿಬ್ಬರ ಕೈಯಾಗ ಬಯಸ್ಕೆಬೇಡ. ಇವಾಗ ಕಾಲ ಹಾಕಂದಿರೋ ಬೂಟ್ ತೆಗ್ದ ಹೊಡಿತೀವಿ ಇಬ್ರು. ಏನ ಸುಮ್ಮನೆ ತಮಾಷೆ ಮಾಡಕತ್ತಾನಂತ ನಾನು ಸುಮ್ಕೆ ಇದ್ರೆ ಮತ್ತೆ ಆಕಿ ಗಂಟು ಬಿದ್ದ ನಂಗ. ನೋಡಪ್ಪ, ಅದ್ರಾಗ ಈಗಿನ ಕಾಲದ ಹುಡುಗಿಯರಿಗಂದ್ರೆ ಬರೀ ಪ್ರೀತಿ ಒಂದ ಮುಖ್ಯ ಆಗಂಗಿಲ್ಲ. ಪ್ರೀತಿ ಮುಖ್ಯ ಒಪ್ಕೊಂತ, ದುಡ್ಡು ಅಷ್ಟ ಮುಖ್ಯ. ಮತ್ತು ಹೊರ ಕರ್ಕೊಂಡು ಹೋಗ್ಬೇಕಾಗಿರ್ತೈತಿ, ಸಿನಿಮಾ ನೋಡ್ಬೇಕಾಗಿರ್ತೈತಿ, ಏನಂತ ತಿನ್ಬೇಕು ಅನ್ಸಿರ್ತೈತಿ. ಮತ್ತು ಪ್ರೀತಿ ಮಾಡ್ತೀರಿ ಅಂದ್ಮೇಲೆ ಎಲ್ಲ ಕೊಡಿಸ್ಬೇಕು. ನಿಂತಕ ಏನಿಲ್ಲ, ನೀನ ಭಿಕ್ಷೆ ಬೇಡ್ತಿ ಮತ್ತು ಹೇಳ್ತಾನ. ಅದೆಲ್ಲ ಬ್ಯಾಡ ಈಗ. ನಿನ್ನನ್ನು ಪ್ರೀತಿ ಮಾಡೋಷ್ಟು ಖಾಲಿ ಪುರ್ಸೊತ್ತು ಲಕ್ಷ್ಮಿಗಿಲ್ಲ. ಸುಮ್ಮನೆ ಇಲ್ಲಿಂದ ಓಂಡು. ಇನ್ನೊಂದು ಸಂತಿ ಹಿಂದೆ ಬಿದ್ದೆ ಅಂದ್ರೆ ಮಗನ ನಾನು ನಮ್ಮವ್ಗ ಹೇಳ್ತ ನೋಡು. ನಮ್ಮವ್ಗ ಗೊತ್ತಲ್ಲ ಹೆಂಗಂತ.
ಅಯ್ಯ ಸ್ವಾತಿ, ನೀನ್ಯಾಕೆ ಅಷ್ಟು ರೊಚ್ಚಿಗೆ ಹೇಳಕತ್ತಿ? ನಾನೇ ನಿನ್ನ ಲವ್ ಮಾಡ್ತೀನಂತ ಹೇಳಿದ್ನೇನ? ನಾನು ಹೇಳಿದ್ದು ಲಕ್ಷ್ಮೀನ ಲವ್ ಮಾಡ್ತೀನಂತ ಹೇಳಿ. ನೀನು ಯಾಕೆ ಬಂದು ಮಧ್ಯದಾಗ? ನೀನು ಯಾಕೆ ನಿಮ್ಮೋಗಿ ಹೇಳಕತ್ತಿ? ನೋಡ, ನಿನಗೆ ಇದಕ್ಕೆ ಸಂಬಂಧ ಇಲ್ಲ. ನಾನು ಆಕಿ ಕೂಡ ಮಾತಾಡ್ಕತೀನಿ, ಆಕಿ ಮಾತಾಡ್ಬೇಕು. ನೀನು ಯಾಕೆ ಮಾತಾಡ್ತಿ? ನೀನು ಸುಮ್ಮನೆ ನಿಂದ್ರೇನ? ಓ, ಈಗ ಗೊತ್ತಾತು, ನಾನು ನಿನಗೆ ಪ್ರಪೋಸ್ ಮಾಡಿಲ್ಲ ಅಂತೇಳಿ ನಿನಗೆ ಏನಾನ ಸಿಟ್ಟು ಬಂದತ್ತೇನ ಮತ್ತ?
ಯಪ್ಪ ತಂದೆ, ಬೇಡ ಯಪ್ಪ ಬೇಡ. ನನಗೆ ಯಾವ ಹುಡುಗರು ಪ್ರಪೋಸ್ ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ಆದ್ರೆ ನಿನ್ನಂಥ ತಗೋಬತ್ತು ನನ್ನಿಂದ ಬಿದ್ದಿದ್ದ ಅಂತ ಹೇಳಿ ಕೇಳಕ್ಕ ನನಗಿಷ್ಟ ಇಲ್ಲಪ್ಪ. ನನಗೆ ಇಂಟ್ರೆಸ್ಟೂ ಇಲ್ಲ. ಬೇಡಪ್ಪ ತಂದೆ, ಬೇಡ. ಏ, ಯಾಕ ಭಾಳ ಆತ್ ನಿಂದು? ಆಕಿ ನನ್ಗೆ ಗೆಳತಿ ಅದಾಳ, ಆಕಿ ನನ್ನ ಪರವಾಗಿ ಮಾತಾಡ್ತಾಳ, ಮಾತಾಡೇ ಮಾತಾಡ್ತಾಳ. ಆಕಿಗೆ ಏನಾದ್ರೆ ನಾ ಮಾತಾಡ್ತೀನಿ, ನನಗೇನಾದ್ರೆ ಆಕೆ ಮಾತಾಡ್ತಾಳ. ನನ್ನ ಪರವಾಗಿ ಆಕಿ ಮಾತಾಡಿದ್ರೆ ನಾನು ಏನು ಅನ್ನಲ್ಲ. ಆಕಿಗೆ ಏನು ಮಾತಾಡಲ್ಲ ಅದ ಮಾತ ನಂದು ಗುಣ. ಸುಮ್ಮನೆ ಓದಿ ಸರಿ. ಇನ್ನೊಂದ್ಸಲ ಹಿಂಗೆ ಹಿಂದೆ ಬರೋದೆಲ್ಲ ಮಾಡಿದ್ರೆ ನಮ್ಮವ್ವ ಹೇಳ್ತ ನೋಡು. ಅಲ್ಲ, ಊರಾಗ ಅಡ್ಡಾಡಕತ್ತೀವಿ, ಇವಾಗ ಹಿಂಗತೆ ಬರ್ತಿಲ್ಲ, ಯಾರನ್ನ ನೋಡಿದಾರ ಏನನ್ನಲ್ಲ. ಮೊದ್ಲ ಹುಲಿ ಹೋತಂದ್ರ ಇಲಿ ಹೋತಂದ್ರ ಹುಲಿ ಹೋತನ್ನ ಅಂತ ಊರು. ನೀನು ಹಿಂಗತೆ ಎಲ್ಲ ನಿಂದಿರ್ಸ್ಕೊಂಡು ಮಾತಾಡಿದ್ರೆ ಏನಾಯ್ತು, ಏನೋ ನಡ್ದೈತಿ ಅಂತಂದು ಮಾತು ಮಾತಿಗೆ ತಲೆ ಕಟ್ಟಿ ಕತಿ ಕಟ್ಟಿ ಮಾತಾಡ್ತಾರ. ಸುಮ್ಮನೆ ಹೋಗ್ಬಿಡ ಪ್ರೀತಮ್ಮ, ಹಿಂದೆ ಬರಕ್ಕೆ ಹೋಗ್ಬೇಡ ಹೇಳಕತ್ತೀನಿ. ಭಾರತ್ ನೋಡ್ಲಿ ಒಂದು. ಅಯ್ಯ ದೇವ್ರೆ, <laughs> ಒಳ್ಳೆ ಕತೆ ಅಥವಾ ಆಯ್ತಂದು. ಹ್ಞೂ, ಅದ ನೋಡ್ಲಿ. ಅಲ್ಲ, ನೀನು ತಳ್ಳಗ ಬೆಳ್ಳಗ ಇಷ್ಟು ಚಂದದಿ, ನಿನ್ನ ಬಿಟ್ಟು ನನ್ನ ಗಂಟು ಬಿದ್ದ ನೋಡಿವ. ಹ್ಞೂ.